Hello friends, welcome to my channel. ನಾನು ಮಮತಾ. ಸ್ನೇಹಿತರೆ, ಹುಳುಕಲ್ಲು ಸಮಸ್ಯೆ, ಹಲ್ಲು ನೋವು ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ತುಂಬ ಜನರನ್ನ ಕಾಡ್ತಾ ಇದೆ. ತುಂಬ ಚಿಕ್ಕ ವಯಸ್ಸಲ್ಲೇ ಹಲ್ಲು ಉಳ್ಕಲ್ಲಾಗುವಂಥದ್ದು ಮತ್ತು ಹಲ್ಲು ನೋವು ಬರುವಂಥದ್ದು, ಹಲ್ಲನ್ನು ಕೀಳಿಸುವಂಥ ಸಂದರ್ಭನೇ ಬಂದ್ಬಿಡತ್ತೆ. ಈ ರೀತಿ ಸಮಸ್ಯೆ ತುಂಬಾ ಕಾಡ್ತಿದೆ ಅಲ್ವಾ? ನಿಮ್ಗೇನಾದರೂ ಹಲ್ಲು ನೋವಾಗಿದ್ರೆ, ಹಲ್ಲು ಉಳುಕಾಗ್ತಾ ಇದ್ದರೆ ಈ ಸಿಂಪಲ್ ರೆಮಿಡಿಯನ್ನು ಟ್ರೈ ಮಾಡಿ, ನಿಮ್ಮ ಹುಳುಕಲ್ಲು ಮಾಯ ಆಗತ್ತೆ, ಜೊತೆಗೆ ಹಲ್ಲು ನೋವು ಕೂಡ ಮಾಯ ಆಗತ್ತೆ. ಇದನ್ನು ಬಳಸಿದ ಒಂದು 2-3 ನಿಮಿಷಕ್ಕೆ ಹಲ್ಲು ನೋವು ಕ್ಲಿಯರ್ ಆಗಿಬಿಡುತ್ತೆ. ಅಷ್ಟು ಒಂದು ಪವರ್ಫುಲ್ ರೆಮಿಡಿ ಅಂತಲೇ ಹೇಳ್ಬೋದು. ಇದನ್ನು ಹೇಗೆ ರೆಡಿ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಮನೆಯಲ್ಲಿ ಇದ್ದೇ ಇರುತ್ತೆ ಅಲ್ಲ, ಒಂದು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಗೆಡ್ಡೆಯನ್ನು ಅದನ್ನು ಸಿಪ್ಪೆ ಸಮೇತ ಬಿಡಿಸ್ಬಿಟ್ಟು ತೊಗೊಳ್ಳೋಣ. ಬೆಳ್ಳುಳ್ಳಿಯಲ್ಲಿ ಉತ್ತಮವಾದ ಔಷಧೀಯ ಗುಣಗಳಿದೆ. ಅದರಲ್ಲೂ ಆ್ಯಂಟಿ ಮೈಕ್ರೋಬಯಲ್ ಮತ್ತು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಇದು ನಮ್ಮ ಹುಳುಕಲ್ಲು ಮತ್ತು ಹಲ್ಲು ನೋವು ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ. ನ್ಯಾಚುರಲ್ ಪೇಯ್ನ್ ಕಿಲ್ಲರ್ ಆಗಿ ಇದು ಕೆಲಸ ಮಾಡುತ್ತೆ. ನಮ್ಮ ಹಲ್ಲಿನಲ್ಲಿ, ಬಾಯಿಯಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುತ್ತೆ. ನೋಡಿ, ಇವಾಗ ನಾವಿದನ್ನು ಈ ರೀತಿ ತುರ್ಕೊಂಡ್ಬಿಡೋಣ, ಅಥವಾ ನೀವು ಪೇಸ್ಟ್ ಕೂಡ ಮಾಡ್ಕೊಂಬಿಡ್ಬೋದು. ಹಾಗೆ ಅದನ್ನು ಜಜ್ಜಿಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ತುರ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸಂಪೂರ್ಣವಾದ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ತಗೊಳ್ಳಿ. ನೋಡಿ, ಇವಾಗ ಬೆಳ್ಳುಳ್ಳಿಯನ್ನು ಈ ರೀತಿ ಎಲ್ಲ ತುರಿದು ಇಟ್ಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್ ಬೇಕಾಗತ್ತೆ, ಅದು ಅರಿಶಿನ. ಅರಿಶಿನದಲ್ಲೂ ಕೂಡ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಇದು ಕೂಡ ಕೀಟಾಣುಗಳನ್ನು ನಾಶಪಡಿಸುತ್ತೆ. ಇದು ನ್ಯಾಚುರಲ್ ಪೇಯ್ನ್ ಕಿಲ್ಲರ್ ಆಗಿ ಕೆಲಸ ಮಾಡುತ್ತೆ ಮತ್ತು ಹುಳುಕಲ್ಲು ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಹಲ್ಲು ನೋವು ಕ್ಷಣ ಮಾತ್ರದಲ್ಲೇ ನಿವಾರಣೆ ಆಗುತ್ತೆ. ತುಂಬ ಹಲ್ಲು ನೋವ್ತಾ ಇದ್ದರೆ ಇದನ್ನು ಅಪ್ಲೈ ಮಾಡಿ, ಖಂಡಿತ ನಿಮ್ಮ ಹಲ್ಲು ನೋವು ನಿವಾರಣೆ ಆಗುತ್ತೆ. ಆದರೆ ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ಕೂಡ ನಾನಿವಾಗ ತಿಳಿಸ್ತೀನಿ. ಜಸ್ಟ್ ಎರಡೇ ಇಂಗ್ರೀಡಿಯೆಂಟ್, ತುಂಬ ಬೇಗ ಕ್ವಿಕ್ಕಾಗಿ ರೆಡಿ ಮಾಡ್ಕೊಂಬಿಡ್ಬೋದು. ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಅರಿಶಿನ. ಮನೆಯಲ್ಲಿ ಹೇಗಿದ್ರೂ ಹತ್ತಿ ಇರುತ್ತೆ, ಕಾಟನ್ ಇರುತ್ತಲ್ಲ, ಆ ಕಾಟನನ್ನು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಈ ಒಂದು ಮಿಶ್ರಣವನ್ನು ಹಾಕ್ಕೊಳ್ಳಿ. ಈ ಕಾಟನ್ ಒಳಗಡೆ ಸ್ವಲ್ಪ ಈ ಮಿಶ್ರಣವನ್ನು ಹಾಕ್ಕೊಳ್ಳಿ. ಅದನ್ನು ನಿಮಗೆ ಎಲ್ಲಿ ಹಲ್ಲು ಉಳುಕಾಗಿದೆ, ಎಲ್ಲಿ ಹಲ್ಲು ನೋವ್ತಾ ಇದೆ ನಿಮಗೆ, ಆ ಭಾಗಕ್ಕೆ ತಾಕಬೇಕು. ಆ ಬೆಳ್ಳುಳ್ಳಿ ಮತ್ತು ಆ ಅರಿಶಿಣದ ಮಿಶ್ರಣ ಆ ಭಾಗಕ್ಕೆ ಟಚ್ ಆಗಬೇಕು. ಆ ರೀತಿ ನೀವು ಇದನ್ನು ಇಟ್ಕೊಂಡು ಒಂದು 15 ನಿಮಿಷಗಳ ಕಾಲ ಬಾಯಲ್ಲಿ ಹಾಗೆ ಇಟ್ಕೊಂಡಿರಬೇಕು, ಕಚ್ಚಿ ಹಾಗೆ ಇಟ್ಕೊಂಡಿರ್ಬೇಕು 15 ನಿಮಿಷದವರೆಗೂ. ನಂತರ ಇದನ್ನು ತೆಗಿಬೋದು. ಈ ರೀತಿ ಮಾಡಿದ್ರೆ ಹಲ್ಲು ನೋವು ಕ್ಷಣ ಮಾತ್ರದಲ್ಲೇ ನಿವಾರಣೆ ಆಗುತ್ತೆ, ಹುಳುಕಲ್ಲು ಕೂಡ ನಿವಾರಣೆ ಆಗುತ್ತೆ. ಸ್ಟಾರ್ಟಿಂಗಲ್ಲೇ ಹಲ್ಲು ಹುಳುಕಾಗ್ತಿದೆ ಅನ್ನುವಾಗಲೇ ಈ ರೆಮಿಡಿನ ಟ್ರೈ ಮಾಡಿಬಿಟ್ರೆ ಹಲ್ಲು ಹುಳುಕಾಗೋದಿಲ್ಲ, ತುಂಬ ಬೇಗ ಗುಣ ಆಗಿಬಿಡುತ್ತೆ.
ತುಂಬ ಸಿಂಪಲ್ ರೆಮಿಡಿ, ಟ್ರೈ ಮಾಡಿ ಸ್ನೇಹಿತರೆ. ನನ್ನ ಚಾನಲಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಾನು ಹಾಕೋಂಥ ಎಲ್ಲ ವೀಡಿಯೋಸ್ದು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತು ಇನ್ನೊಂದು ಸಿಂಪಲ್ ರೆಮಿಡಿಯನ್ನು ಕೂಡ ನಾನಿವಾಗ ನಿಮಗೆ ತಿಳಿಸ್ತೀನಿ. ಮನೆಯಲ್ಲಿ ಲವಂಗ ಇರುತ್ತಲ್ಲ, ಆ ಲವಂಗವನ್ನು ತಗೊಂಡು ಜೊತೆಗೆ ಸೀಬೆ ಎಲೆ ಬರುತ್ತೆ ನೋಡಿ, ಸೀಬೆ ಎಲೆ ಮತ್ತು ಲವಂಗ ಎರಡನ್ನೂ ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡು ಚೆನ್ನಾಗಿ ಜಜ್ಜಿಬಿಡಬೇಕು. ಅದನ್ನು ಪೇಸ್ಟ್ ಮಾಡಿಬಿಡಬೇಕು, ನೀರು ಹಾಕ್ಕೊಳ್ಬಾರ್ದು. ಹಾಗೆ ಚೆನ್ನಾಗಿ ಜಜ್ಜಿ ಪೇಸ್ಟ್ ಮಾಡಿಕೊಂಡು ಅದನ್ನು ಎಲ್ಲಿ ಉಳ್ಕಲ್ಲಾಗಿರುತ್ತೆ, ಎಲ್ಲಿ ಹಲ್ಲು ನೋವಿರುತ್ತೆ ಆ ಭಾಗದಲ್ಲಿ ಹಾಗೆ ಇಟ್ಕೊಂಡಿರಬೇಕು. ಒಂದು 10-15 ನಿಮಿಷ ಇಟ್ಕೊಂಡ್ರೆ ಸಾಕು, ಹಲ್ಲು ನೋವು ಮಾಯ ಆಗುತ್ತೆ, ಹುಳುಕಲ್ಲು ಕೂಡ ನಿವಾರಣೆ ಆಗುತ್ತೆ. ಇದು ಕೂಡ ತುಂಬ ಸಿಂಪಲ್ ರೆಮಿಡಿ. ನಿಮಗೆ ಯಾವುದಾಗುತ್ತೋ ಆ ರೆಮಿಡಿಯನ್ನು ನೀವು ಟ್ರೈ ಮಾಡಿ. ಲವಂಗ ಮತ್ತು ಸೀಬೆ ಎಲೆ ಒಂದು ರೆಮಿಡಿ, ಇನ್ನೊಂದು ಅರಿಶಿಣ ಮತ್ತು ಬೆಳ್ಳುಳ್ಳಿ. ಟ್ರೈ ಮಾಡಿ, ರಿಸಲ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ love you, take care, bye bye.